ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಕರ್ಣ ಅಪ್ಪ ಅಮ್ಮ ಮೂವರು ಕೂಡ ಭೇಟಿ ಆಗೇ ಹೋಯ್ತಾ. ಇಲ್ಲಿ ಕರ್ಣನ ಅಮ್ಮ ಶಾಕ್ ಆಗಿದ್ ಯಾಕೆ? ಇಲ್ಲಿ ಕರ್ಣ ಕೆಂಡಾಮಂಡಲ ಆಗೋದ್ರ ಜೊತೆಗೆ ಸಾಹಿತ್ಯನ ಎಳೆದು ಹೋಯ್ತಿದ್ದಾನೆ. ಹಾಗಿದ್ರೆ ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕರ್ಣ ಮತ್ತು ರಾಜೇಂದ್ರ ಅವರನ್ನ ಇಬ್ಬರನ್ನ ನೋಡಿ ಇಲ್ಲಿ ಕರ್ಣನ ಅಮ್ಮ ಅನುರಾಧ ಅವ್ರಿಗೆ ತುಂಬಾ ಖುಷಿ ಆಗ್ತದೆ. ಎಂಥ ಅದೃಷ್ಟ ಬಂದೆ ನನ್ನ ಗಂಡ ಮಗನ ನಾನು ನೋಡೇ ಬಿಟ್ಟೆ, ಈಗ ತಾನೇ ಅವ್ರ ಬಗ್ಗೆ ಯೋಚನೆ ಮಾಡ್ತಿದ್ದೆ, ಎಷ್ಟು ದಿನಗಳಾದ ನಂತರ ಇವರನ್ನ ಕಣ್ ತುಂಬ್ಕೋತಿದ್ದೇನೆ, ಮೊದಲು ಇವರನ್ನ ಮಾತಾಡಿಸ್ಬಿಡ್ಬೇಕು ಅಂತ ಅಂದ್ಕೊಂಡು ಒಂದು ಹೆಜ್ಜೆ ಮುಂದಿಡ್ತಾರೆ. ಆದರೆ ಅದರ ನಡುವೆ ಇಲ್ಲಿ ರಾಜೇಂದ್ರ ಅವರು ಕರ್ಣನ ಜೊತೆ ಮಾತಾಡ್ತಿದ್ದಾರೆ. ಈ ದೇವಸ್ಥಾನಕ್ಕೆ ಪ್ರತಿ ಕೃಷ್ಣ ಜನ್ಮಾಷ್ಟಮಿ ಅಂದು ನಾವು ಬರ್ತಾ ಇದ್ವಿ ಕರ್ಣ, ಅದನ್ನೆಲ್ಲ ನೆನೆಸ್ಕೋತಾ ಇದ್ರೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ನಿನ್ನಮ್ಮ ನಿನಗೆ ಕರ್ಣನ ವೇಷ ಹಾಕಿಸಿ ಎಷ್ಟು ಖುಷಿ ಪಡ್ತಿದ್ಲು ಗೊತ್ತಾ? ನೀನು ಪುಟ್ಟ ಹೆಜ್ಜೆ ಇಟ್ಕೊಂಡು ಈ ಒಂದು ದೇವಸ್ಥಾನದಲ್ಲಿ ಕೃಷ್ಣ ಜನ್ಮಾಷ್ಟಮಿ ಅಂದು ಹೇಗೆ ಮುದ್ದು ಮುದ್ದಾಗಿ ಓಡಾಡ್ತದೆ ಅದನ್ನೆಲ್ಲ ನೋಡ್ತಾ ಇದ್ರೆ ತುಂಬ ಖುಷಿ ಆಗುತ್ತೆ. ನಿಮ್ಮಮ್ಮ ನಿನ್ನ ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತಾ ಇದ್ಲು, ತುಂಬ ಪ್ರೀತಿಯಿಂದ ನಿನ್ನ ಅಲಂಕಾರ ಮಾಡ್ತಿದ್ಲು ಅಂತಿದ್ರೆ ಹೌದು ರಾಜೇಂದ್ರ, ಖಂಡಿತ ರಾಜು, ಇದು ಎಲ್ಲವೂ ಕೂಡ ನನಗೂ ಕೂಡ ಇನ್ನೂ ಮಹಸ್ಸಿಲ್ಲ, ಎಲ್ಲ ನೆನಪುಗಳು ಇಟ್ಕೊಂಡೆ ಇವತ್ತು ನಾನು ಇಷ್ಟು ಮಟ್ಟಿಗಿದ್ದೀನಿ ಅಂದ್ರೆ, ಇಲ್ಲ ಅಂದರೆ ಖಂಡಿತ ನನಗೆ ಬದುಕೋಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಈಗಲೂ ಕೂಡ ನನಗೆ ಎಲ್ಲವೂ ಕೂಡ ತುಂಬ ಚೆನ್ನಾಗಿ ನೆನಪಿದೆ ಅಂತ ಹೇಳಿ ಅವರು ಕೂಡ ಅದು ಎಲ್ಲವನ್ನೇ ಕೂಡ ನೆನಪು ಮಾಡ್ಕೋತಾರೆ ಅನುರಾಧ ಟೀಚರ್. ತದನಂತರ ಇಲ್ಲಿ ನಿಮ್ಮಮ್ಮ ಅನುರಾಧ ಎಷ್ಟು ಖುಷಿ ಪಡ್ತಾ ಇದ್ಲು ಗೊತ್ತಾ, ನಿನ್ನ ಕೃಷ್ಣನ ವೇಷ ಹಾಕ್ಸಿ ಅಂದ ತಕ್ಷಣ ಕರ್ಣ ಕೆಂಡಾಮಂಡಲ ಆಗ್ಬಿಡ್ತಾನೆ. ಇಷ್ಟೊತ್ತು ಅವನು ಅನ್ಕೊಂಡಿದ್ದು ಅರುಂಧತಿ ಅಮ್ಮನ ಬಗ್ಗೆ ಮಾತನಾಡ್ತಿದ್ದಾರೆ ಅಂತ ಹೋದ್ರೆ ಒಮ್ಮೆಲೆ ಅನುರಾಧ ಟೀಚರ್ ಅಂತಿದ್ದಾಗೆ ಈ ಕಡೆ ಕರ್ಣ ಸಿಟ್ಟಿಗೆದ್ದದ ನಿಲ್ಸಿ ಅಂತ ಹೇಳಿ ಕಿರ್ಚ್ಬಿಡ್ತಾನೆ. ಈ ಕಡೆ ಅಮ್ಮಂಗೂ ಕೂಡ ಶಾಕ್ ಆಗುತ್ತೆ, ತನ್ನ ಮಗ ಮತ್ತೆ ಗಂಡನ ಮಾತಾಡಿಸಿ ನೋಡ್ಬೇಕು ಮಾತಾಡ್ಬೇಕು ಅಂತ ಅನ್ಕೊಂಡಿದ್ರು. ಆದ್ರೆ ಯಾವಾಗ ಇಲ್ಲಿ ಕರ್ಣ ಕಿರ್ಚದ್ನ ಒಂದು ಕ್ಷಣ ಅವರು ಕೂಡ ಭಯಭೀತರಾಗ್ತಾರೆ. ಈ ಕಡೆ ರಾಜೇಂದ್ರ ಅವರು ಕೂಡ ಏನಾಯ್ತು ಕರ್ಣ, ಯಾಕೆ ನಿನ್ನ ಅಮ್ಮನ ಬಗ್ಗೆ ಹೇಳ್ತಾ ಇದ್ರೆ ಈ ರೀತಿ ಅನ್ಕೋತಿದ್ಯಾ, ಅವಳು ಎಷ್ಟು ಪ್ರೀತಿ ಮಾಡ್ತಿದ್ಲು ಗೊತ್ತಾ ಅನು ನಿನ್ನನ್ನ ಅಂದಾಗ, ನನ್ಗೆ ಅಮ್ಮ ಇರುವುದು ಜಸ್ಟ್ ಅರುಂಧತಿ ಅಮ್ಮ ಮಾತ್ರ, ಹೆತ್ತು ಮಾತ್ರಕ್ಕೆ ಯಾರೂ ಕೂಡ ಅಮ್ಮ ಆಗೋದಿಲ್ಲ, ಯಾವತ್ತೂ ಕೂಡ ನಾನು ಅವ್ರನ್ನ ಅಮ್ಮ ಅಂತ ಅನ್ಕೊಳ್ಳೋದಿಲ್ಲ, ನೀವು ಯಾವತ್ತೂ ಕೂಡ ಅವ್ರ ಬಗ್ಗೆ ನನ್ನ ಮನಸ್ಸಲ್ಲಿ ಪ್ರೀತಿ ಹುಡ್ಸೋಕ್ ಸಾಧ್ಯ ಇಲ್ಲ, ಎಷ್ಟು ಬಾರಿ ಹೇಳಿದ್ದೀನಿ ನಿಮಗೆ ಅವ್ರ ಬಗ್ಗೆ ಮಾತನಾಡಬೇಡಿ ಅಂತ ಅಂತ ಹೇಳ್ತಿದ್ರೆ ಈ ಕಡೆ ರಾಜೇಂದ್ರ ಅವರು ಏನ್ ಮಾತಾಡ್ತಿದ್ಯಾ ಕರ್ಣ, ಆಕೆ ನಿನ್ನನ್ನ ತುಂಬಾ ಪ್ರೀತಿ ಮಾಡ್ತಿದ್ಲು, ನೀನ್ ಅನ್ಕೊಂಡಷ್ಟು ಅವಳು ಕೆಟ್ಟವಳಲ್ಲ, ಯಾಕೆ ರೀತಿ ದ್ವೇಷ ಮಾಡ್ತಿದ್ಯಾ ಅಂತ ಕೇಳ್ತಿದ್ರೆ ಆ ಕಡೆ ಕರ್ಣನ ತಾಯಿ ಅನುರಾಧ ಅವ್ರಿಗೆ ಸಂಕಟ ಆಗ್ತದೆ. ಜೊತೆಗೆ ಈ ಕಡೆ ಕರ್ಣ ಯಾರು ಹೇಳಿದ್ದು ನಿಜವಾಗ್ಲೂ ಅವ್ರು ನನ್ನ ಅನುಮಾನ, ಯಾವ್ದಾದ್ರೂ ತಾಯಿ ತನ್ನ ಮಗನ ಅಷ್ಟು ಪುಟ್ಟ ಹೆಜ್ಜೆಯಲ್ಲಿ ಬಿಟ್ಟು ಹೋಗ್ತಾರ? ಪುಟ್ಟ ಹೆಜ್ಜೆಯಲ್ಲಿ ಬಿಟ್ಟು ಹೋಗಿ ಇವತ್ತೇನ್ ಸತ್ತೋಗಿದಾರ? ಆರಾಮಾಗಿ ಎಲ್ಲೋ ಬದುಕಿದಾರಲ್ವಾ? ಏನೋ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಿದ್ರು ಹಾಗೆ ಹೀಗೆ ಅಂತಿದ್ರಲ್ಲ, ಎಲ್ಲಿ ಪ್ರೀತಿ ಮಾಡ್ತಿದ್ರು? ಬದುಕಿ ಆರಾಮಾಗಿ ಎಲ್ಲೋ ಕಾಲ ಕಳೀತಿದಾರಲ್ಲ. ನನಗೆ ಅಮ್ಮ ಅಂದ್ರೆ ಅದು ಅರುಂಧತಿ ಅಮ್ಮ ಮಾತ್ರ, ಆಕೆ ಮಾತ್ರ ನನಗೆ ಪ್ರೀತಿ ಕೊಟ್ಟಿದ್ದು, ಆಕೆ ಮಾತ್ರ ನನ್ನ ತಾಯಿ ಆಗೋಕ್ ಸಾಧ್ಯನೇ ಹೊರತು ಎಂದೂ ಕೂಡ ಆಕೆ ನಿಮ್ಮ ಹೆಂಡತಿ ಆಗಿರ್ತಾರೆ ಹೊರತು ನನ್ನ ಅಮ್ಮ ಆಗಿರೋಕೆ ಸಾಧ್ಯನೇ ಇಲ್ಲ. ಒಂದು ತಿಳ್ಕೊಳ್ಳಿ, ಬರಡು ಭೂಮಿಲಿ ಒಂದು ಹಸಿರು ಗಿಡನ ನೀರು ಹಾಕಿ ಬೆಳೆಸ್ಬಹುದೇ ಹೊರತು ಬತ್ತೋಗಿರೋ ಒಂದು ಬೇರಲ್ಲಿ ಒಂದು ಮರ ಚಿಗುರೊಡೆಯೋಕೆ ಸಾಧ್ಯನೇ ಇಲ್ಲ. ಹಾಗೆ ನೀವು ನನ್ನ ಮನಸ್ಸಲ್ಲಿ ಆ ಮರನ ಪ್ರೀತಿನ ಚಿಗುರೋಡ್ಸೋಕೆ ಸಾಧ್ಯ ಇಲ್ಲ. ಆ ಒಂದು ಮರ ಬತ್ತೋಗಿರೋದಷ್ಟೇ ಅಲ್ಲದೆ ಅದು ಸುಟ್ಟು ಭಸ್ಮ ಆಗಿ ಬೂದಿಯಾಗಿ ಬೂದಿ ಆಗ್ಬಿಟ್ಟಿದೆ. ಯಾವುದೇ ಕಾರಣಕ್ಕೂ ಕೂಡ ನೀವು ಅವ್ರ ಬಗ್ಗೆ ನನ್ನ ಮನಸ್ಸಲ್ಲಿ ಪ್ರೀತಿ ಹುಡ್ಸೋಕೆ ಸಾಧ್ಯ ಇಲ್ಲ. ಇನ್ನೆಂದೂ ಕೂಡ ಅವ್ರ ಬಗ್ಗೆ ನನ್ನ ಹತ್ರ ಮಾತನಾಡಬೇಡಿ ಅಂತ ಹೇಳಿ ಕರ್ಣ ಸಿಟ್ಟಾಗಿ ಹೋಗ್ತಿದ್ರೆ ಅಲ್ಲಿ ಸಿಂಚು ಬರ್ತಾಳೆ. ಏನು ಕರ್ಣ, ಯಾಕೆ ಮಾವನ್ ಜೊತೆ ಆ ರೀತಿ ಮಾತಾಡ್ದೆ ಅಂತ ಕೇಳ್ತಿದ್ದಾಳೆ. ನಂಗೆ ಅರ್ಥ ಆಗತ್ತೆ, ನಾನು ಎಂದೂ ಕೂಡ ನೀನು ಮಾಡಿದ್ದನ್ನ ತಪ್ಪು ಅಂತ ಹೇಳುವುದಿಲ್ಲ. ಇಲ್ಲೂ ಕೂಡ ಆದರೂ ನೀನು ಆ ರೀತಿ ಮಾತನಾಡಬಾರ್ದಿತ್ತಲ್ವಾ ಅಂದಾಗ ಎಷ್ಟು ಬಾರಿ ಹೇಳಿದ್ದೀನಿ ನನಗೆ, ನಾನು ಅವ್ರ ಜೊತೆ ಯಾವತ್ತೂ ಕೂಡ ಅವ್ರ ಬಗ್ಗೆ ನನ್ನ ಹತ್ರ ಮಾತಾಡಬೇಡಿ ಅಂತ. ನನಗಿರೋದು ಅರುಂಧತಿ ಅಮ್ಮ ಮಾತ್ರ, ನಿನ್ನ ಮುಂದೆನೂ ಕೂಡ ಗೊತ್ತಲ್ವಾ ನಂಗೆ ಅವ್ರ ಬಗ್ಗೆ ಮಾತನಾಡೋದು ಇಷ್ಟ ಇಲ್ಲ ಅಂತ. ಆದರೂ ಕೂಡ ಪದೇ ಪದೇ ಏನು ಮಾತನಾಡೋದು ಅಂತ ಹೇಳ್ತಿದ್ದಾರೆ ಕರ್ಣ. ಆದರೂ ಕೂಡ ಅವ್ರ ಮನಸ್ಸಲ್ಲಿ ಆ ರೀತಿ ಇರಬಹುದಲ್ವಾ, ಅವ್ರು ಒಳ್ಳೆಯವರು ಅನ್ಸಿರ್ಬಹುದಲ್ವಾ, ಪ್ರೀತಿ ಇರಬಹುದಲ್ವಾ ಅಂದಾಗ ಇದ್ರೆ ಅವ್ರಿಗೆ ಇಟ್ಕೊಳ್ಳಿ, ಅದನ್ನ ನನ್ನ ಹತ್ರ ತರುವುದಲ್ಲ ಅಂತ ಹೇಳ್ತಿದ್ದಾರೆ ಕಾರಣ. ಇವತ್ತು ನಾನು ಇಲ್ಲಿಗೆ ಬಂದಿದ್ದೀನಿ ಅಂದ್ರೆ ಅದಕ್ಕೆ ಅಮ್ಮ ಮಾತ್ರ ಕಾರಣ, ಅದಕ್ಕೆ ನಾನು ಇವ್ರ ಜೊತೆ ಎಲ್ಲಿಗೂ ಕೂಡ ಹೋಗೋದಿಲ್ಲ ಅಂತ ಹೇಳೋದು. ಈ ರೀತಿ ಮಾತನಾಡ್ತಾರೆ ಅಂತ ಅರುಂಧತಿ ಅಮ್ಮ ಹೇಳೋದ್ರಿಂದ ಇಲ್ಲಿಗೆ ಬಂದೇ ಹೊರತು ಇನ್ಯಾವುದೇ ಕಾರಣಕ್ಕೂ ಅಲ್ಲ ಅಂತ ಹೇಳ್ಬಿಡ್ತಾರೆ. ಈ ಮಾತನ್ನ ಕೇಳಿ ರಾಜೇಂದ್ರ ಅವರ ಮನಸ್ಸಿಗೆ ನೋವಾಗುತ್ತೆ. ಜೊತೆಗೆ ಅಷ್ಟರಲ್ಲಿ ಭರತ್ ಕಾಲ್ ಮಾಡ್ತಾರೆ. ಭರತ್ ಕಾಲ್ ಮಾಡಿದ್ದೆ, ಈ ಕಡೆ ಹಣ ಕಾಲೇಜಿಗೆ ಬಂದು ಏನೇನಾಯಿತು ಅನ್ನೋ ಎಲ್ಲ ವಿಷಯ ಕಲೆಕ್ಟ್ ಮಾಡ್ಕೊಂಡಿದ್ದೀನಿ ಅಂದಾಗ ಸರಿ ಆಯಿತು ಅಂತ ಹೇಳಿ ಈ ಕಡೆ ಸುಪ್ರೀತ್ಗೆ ಕಾಲ್ ಮಾಡಿ ನಿಮ್ಮ ಅಕ್ಕನ ಬ್ಯಾಗ್ನ ಎಲ್ಲನೂ ಕೂಡ ರೆಡಿ ಮಾಡ್ಕೋ, ಯಾವುದೇ ಕಾರಣಕ್ಕೂ ಸಾಧ್ಯ ಅವರು ಕಾಲೇಜ್ಗೆ ಹೋಗಲ್ಲ ಅಂತ ಹೇಳೋಕೆ ಸಾಧ್ಯ ಇಲ್ಲ, ಅವರು ಕಾಲೇಜ್ಗೆ ಹೋಗಿ ಹೋಗ್ತಾರೆ ಅಂತ ಕಾಲ್ ಹೇಳಿ ಕಟ್ ಮಾಡ್ತಾನೆ. ಹೇಳ್ಬಿಟ್ಟು ನಂತರ ಇಲ್ಲಿ ಹೊರಟ್ರೆ ಸಿಂಚು ನಾನು ಕೂಡ ಬರ್ತೀನಿ ಕರ್ಣ ಅಂತ ಹೇಳಿ ರಾಜೇಂದ್ರ ಅವ್ರ ಹತ್ರಕ್ಕೆ ಹೋಗಿ, ದಯವಿಟ್ಟು ಮಾವ ನನಗೆ ನಿಮ್ಮ ಮನಸ್ಥಿತಿ ಅರ್ಥ ಆಗುತ್ತೆ, ಕರ್ಣ ಹೇಗೆ ಅಂತ ಗೊತ್ತಲ್ವಾ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳಿ ಕರ್ಣನ್ ಜೊತೆ ಆಕೆ ಕೂಡ ಸಾಹಿತ್ಯ ಮನೆಗೆ ಹೊರಟಿದ್ದಾಳೆ ಕರ್ಣನ್ ಜೊತೆ. ತದನಂತರ ಈ ಕಡೆ ತುಂಬ ನೊಂದ್ಕೋತಿದ್ದಾರೆ ಇಲ್ಲಿ ಕರ್ಣನ ತಾಯಿ. ಖಂಡಿತ ನನ್ನ ಮಗ ನನ್ನನ್ನು ಇಷ್ಟು ದ್ವೇಷ ಮಾಡ್ತಾನೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ, ನನ್ನ ಮಗನೇ ನನ್ನ ದ್ವೇಷ ಮಾಡ್ತಿದ್ದಾನಂದ್ರೆ ಹೇಗಿರ್ಲಿ ನಾನು ಅಂತ ತುಂಬ ನೊಂದ್ಕೋತಾರೆ. ಅಷ್ಟರಲ್ಲಿ ರಾಜೇಂದ್ರ ಅವರು, ಯಾಕನು ಯಾಕೆ ನಮ್ಮನ್ನೆಲ್ಲ ಬಿಟ್ಟು ಹೋದೆ ನೀನು, ನನಗೆ ಗೊತ್ತು ನೀನು ಅಂಥವಳಲ್ಲ ಅಂತ, ಆದರೆ ಏನಕ್ಕೆ ನಮ್ಮನ್ನೆಲ್ಲ ಬಿಟ್ಟು ಹೋದೆ, ನಿನ್ನ ನೆನಪು ಮಾಡ್ಕೊಳ್ಳೋ ದಿನ ಎಲ್ಲ ನನ್ಗೆ ಎಷ್ಟು ಕಾಡ್ತೀಯ ಗೊತ್ತಾ ನೀನು, ನನ್ಗೆ ಎಷ್ಟು ಪ್ರೀತಿ ಮಾಡ್ತೀನಿ ಅಂತ ಗೊತ್ತಾ ನೀನು ಅಂತ ಹೇಳ್ದಿದ್ರೆ ನನಗೆ ಗೊತ್ತಿದೆ ರಾಜು, ನಿಮ್ಮನ್ನ ಇಂಥ ಸ್ಥಿತಿಲಿ ನನ್ನಿಂದ ನೋಡೋಕ್ಕಾಗೋದಿಲ್ಲ, ನೀವು ಇಷ್ಟು ಕಷ್ಟಪಡ್ತಿರೋದನ್ನ ನನ್ನಿಂದ ನೋಡೋಕ್ಕಾಗೋದಿಲ್ಲ ಅಂತ ಹೇಳಿ ಮಾತನಾಡ್ಸೋಣ ಅಂತ ಮುಂದಾಗ್ತಾರೆ. ಬಟ್ ಅಷ್ಟರಲ್ಲಿ ರಾಜೇಂದ್ರ ಅವ್ರಿಗೆ ಅರುಂಧತಿ ಅವರು ಕಾಲ್ ಮಾಡಿಬಿಡ್ತಾರೆ. ಹೇಳು ಅರುಂಧತಿ ಅಂತ ಹೇಳಿ ಅವ್ರ ಜೊತೆ ಮಾತನಾಡ್ತಿರೋದನ್ನ ನೋಡಿ ಒಂದು ಹೆಜ್ಜೆ ಹಿಂದಿಟ್ಟೇ ಬಿಡ್ತಾರೆ ಈ ಕಡೆ ಅನುರಾಧವರು. ತಕ್ಷಣ ಅಲ್ಲಿಂದ ಹೊರಡ್ತಾರೆ. ಆದ್ರೆ ಆ ಕಡೆ ಕರ್ಣ ಸಾಹಿತ್ಯ ಮನೆಗೆ ಬಂದಿದ್ದಾರೆ. ಮೊದಲು ಏನಿದು ಸಾಹಿತ್ಯ ಅವರೇ, ಒಂದೇ ದಿನಕ್ಕೆ ಕಾಲೇಜು ನಿಮಗೆ ಸಾಕಾಗೋಯ್ತಾ, ಮೊದಲು ಕಾಲೇಜ್ಗೆ ಹೋಗಿ ರೆಡಿ ಆಗಿ ಏನು ಹೀಗೆ ಕುತ್ಕೊಂಡ್ಬಿಟ್ರೆ ಅಂತ ಹೇಳ್ತಿದ್ದಾನೆ ಕರ್ಣ ಜೊತೆಗೆ. ಆದ್ರೆ ಇಲ್ಲಿ ಸಾಹಿತ್ಯ ಮಾತ್ರ ಇಲ್ಲ ಕರ್ಣ, ನನ್ನ ಫೋರ್ಸ್ ಮಾಡಬೇಡಿ, ನಾನು ಕಾ ಕಾಲೇಜ್ಗೆ ಹೋಗೋದಿಲ್ಲ ಅಂತಂದ್ರೆ ಈ ಕರ್ಣ ಇಲ್ಲಿಗೆ ಬೇರೆ ಬಂದ, ಏನಪ್ಪ ಮಾಡೋದು ಅಂತ ನಳಿನವರು ಅನ್ಕೋತಿದ್ದಾರೆ. ಅಷ್ಟರಲ್ಲಿ ಕರ್ಣ, ನನಗೆ ಗೊತ್ತಿದೆ ಏನಾಗಿದೆ ಎಂತು ಅಂತ, ನೆನ್ನೆ ಯಾರೋ ಕಾಲೇಜ್ ಹುಡುಗರು ರ್ಯಾಗ್ ಮಾಡಿದ ಮಾತ್ರಕ್ಕೆ ನೀವು ಕಾಲೇಜ್ಗೆ ಹೋಗೋದಿಲ್ಲ ಅಂದರೆ ಹೇಗೆ? ಅಷ್ಟಕ್ಕೆಲ್ಲ ಸುಮ್ಮನೆ ನಡೀತಾರೆ ಕಾಲೇಜ್ಗೆ ಅಂತಂದರೆ, ದಯವಿಟ್ಟು ಕರ್ಣ ನನ್ನ ಫೋರ್ಸ್ ಮಾಡಬೇಡಿ, ನಾನು ಯಾವುದೇ ಕಾರಣಕ್ಕೂ ಕೂಡ ಕಾಲೇಜಿಗೆ ಬರೋದಿಲ್ಲ ಅಂತ ಹೇಳಿ ಕೈ ಮುಗ್ದು ಕಿರ್ಚಾಡಿ ಕೇಳ್ಕೊತಾ ಇದ್ರೆ, ಯಾರು ಹೇಳಿದ್ದು ನಿಮ್ಮನ್ನ ಕಾಲೇಜಿಗೆ ಹೋಗಲ್ಲ ಅಂದ ತಕ್ಷಣ ಸುಮ್ಮನೆ ಇರ್ತೀನಿ ಅಂತ? ನೀವು ಏನೇ ಮಾಡಿದ್ರು ಇವತ್ತಂತೂ ನಾನು ಸುಮ್ಮನೆ ಇರೋದಿಲ್ಲ, ನೀವು ಕಾಲೇಜ್ಗೆ ಹೋಗ್ತಿದ್ರ ನನ್ನ ಜೊತೆ ಬರ್ತಿದ್ದೀರಾ ಅಷ್ಟೇ ಅಂತ ಹೇಳ್ತಿದ್ದಾರೆ. ಇಲ್ಲಿ ನಳಿನವರು, ಏನಿದು ಕರ್ಣ, ಪಾಪ ಹುಡುಗಿ ಕಾಲೇಜ್ಗೆ ಹೋಗೋದಿಲ್ಲ ಅಂತ ಹೇಳ್ತಿದ್ದಾಳಲ್ವಾ, ನೀನು ಯಾಕೆ ಫೋರ್ಸ್ ಮಾಡ್ತಿದ್ಯಪ್ಪ ಅಂತ ಹೇಳ್ತಿದ್ದಾಗೆ ಕರ್ಣನ ಸಿಟ್ಟಿಂದ ಒಂದು ಕೆಂಗಣ್ಣಲ್ಲಿ ಗುರಾಯಿಸ್ತಾನೆ ನಳಿನವರು, ಹಾಗೆ ನಡ್ಕೋಗ್ಬಿಡ್ತಾರೆ. ಇಲ್ಲಿ ಸಾಹಿತ್ಯ ಎಸ್ ಸತಿ ಹೇಳೋದು ಕಾರಣ, ನಾನು ನಿಮಗೆ ಕಾಲೇಜಿಗೆ ಬರಲ್ಲ ಅಂದರೆ ಬರಲ್ಲ, ಸುಮ್ಮನೆ ನನ್ನ ಫೋರ್ಸ್ ಮಾಡಬೇಡಿ ಅಂತ ಇಲ್ಲಿ ಸಾಹಿತ್ಯ ಕೂಡ ಕೆಂಡ ಕಾರ್ತಾ ಇದ್ರೆ, ಇಲ್ಲಿ ಕಾರಣ ಮಾತ್ರ ನಿಮ್ಮನ್ನ ಯಾವುದೇ ಕಾರಣಕ್ಕೂ ಕೂಡ ನಾನಂತೂ ಸುಮ್ಮನೆ ಬಿಡೋದಿಲ್ಲ, ನೀವು ಕಾಲೇಜಿಗೆ ಹೋಗೇ ಹೋಗ್ತೀರಾ, ನೀವು ನಾನು ಅಲ್ಲಿ ನಿಮ್ಗೆ ಅಷ್ಟೆಲ್ಲ ಯಾರು ಮಾಡಿದ್ದು ಅನ್ನೋದು ಗೊತ್ತಾಗಿದೆ, ಅವ್ರಿಗೆ ಪಾಠ ಕಲಿಸ್ತೀನಿ, ಅದನ್ನ ನೀವು ನಿಮ್ಮ ಕಣ್ಣಾರೆ ನೋಡ್ಬೇಕಲ್ವಾ, ಇನ್ನು ಮುಂದೆ ಅವ್ರು ಯಾವ ನಿಮ್ಮನ್ನ ಕಣ್ಣೆತ್ತು ನಿಮಗೆ ಕಾಟ ಕೊಡ್ತಾನೆ ನೋಡೋಣ, ಇವತ್ತು ಕಲಿಸೋ ಪಾಠಕ್ಕೆ ಯಾರು ಕೂಡ ನಿಮ್ಮ ತಂಟೆಗೆ ಬರಬಾರ್ದು, ಆ ರೀತಿ ಮಾಡ್ತೀನಿ ಬನ್ನಿ ಅಂತ ಎಳೆದೋಯ್ತಾನೆ. ಅಷ್ಟರಲ್ಲಿ ಚಿಕ್ಕಪ್ಪ ಬಂದಿದ್ದೆ, ಏನ್ ಮಾಡ್ತಿದ್ಯಾ ನೀನು ಅಂದಾಗ ತಾತ ಅವ್ರನ್ನ ತಡೀತಾರೆ, ನೀನ್ ಕರ್ಕೊಂಡು ಹೋಗು ಕರ್ಣ ಅಂತ. ಫೈನಲಿ ಸಾಹಿತ್ಯ ಬೇಡ ಅಂದ್ರೂ ಕೂಡ ಫ ಕೈಯನ್ನ ಹಿಡ್ಕೊಂಡು ಎಳ್ಕೊಂಡು ಕಾರಲ್ಲಿ ಕೂರ್ಸ್ಕೊಂಡು ಕರ್ಣ ಕರ್ಕೊಂಡು ಹೋಗ್ತಾ ಇದ್ರೆ ಈ ಕಡೆ ತಾತಂಗೆ ಖುಷಿ ಆಗ್ತದೆ. ಹಾಗಿದ್ರೆ ಕಾಲೇಜ್ಗೆ ಹೋಗ್ತಿದ್ದಾಗೆ ಅಬ್ಬರ ಶುರುವಾಗತ್ತೆ. ಹುಲಿ ಡ್ಯಾನ್ಸ್, ಹುಲಿ ವೇಷ ಹಾಕಿದ್ದೆ ಕರ್ಣ ಹುಲಿ ಡ್ಯಾನ್ಸ್ನ ಮಾಡ್ತಾ ಇಲ್ಲಿ ಯಾರು ವೇಷ ಧರಿಸ್ಕೊಂಡು ಸಾಹಿತ್ಯ ಬೆನ್ನಿಂದ ಆಟ ಆಡ್ತಿದ್ದಾರೆ ಎಲ್ಲರನ್ನ ಕೂಡ ಬಯಲಿಗೆ ಎಳೆಯೋಕೆ ಸಿದ್ಧವಾಗಿದ್ದಾನೆ. ಕಾಲೇಜಲ್ಲಿ ವೇದಿಕೆ ಸಿದ್ಧಗೊಂಡಿದೆ ಸತ್ಯದ ಸ್ಫೋಟಕ್ಕೆ. ಹಾಗಿದ್ರೆ ಕರ್ಣನ ಅಬ್ಬರ ಹೇಗಿರುತ್ತೆ, ಕರ್ಣನ ಅಬ್ಬರಕ್ಕೆ ಯಾರೆಲ್ಲ ಉದುರೋಗ್ತಾರೆ, ವನುಜ ನಳಿನ ಕೂಡ ಹೊರ ಬರ್ತಾರೆ, ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೀಚ್ ಮಾಡೋದನ್ನ ಮರಿಬೇಡಿ.